ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಮೌಲಾನಾ ಮಸೂದ್ ಕುಟುಂಬ ಸರ್ವನಾಶ ಆಗಿದೆ, ಸೇನೆ ಸರ್ವನಾಶ ಮಾಡಿದೆ. ಭಾರತದ ದಾಳಿಗೆ ಉಗ್ರ ಮಸೂದ್ ಫ್ಯಾಮಿಲಿ ಮಟಾಶ್ ಆಗಿದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮಸೂದ್ ಕುಟುಂಬವೇ ಸರ್ವನಾಶ ಆಗಿದೆ. ಮಸೂದ್ ಕುಟುಂಬದ 14 ಮಂದಿ ಹತ್ಯೆಯಾಗಿದ್ದಾರೆ ಈ ದಾಳಿಯಿಂದಾಗಿ. ಮಸೂದ್ ಅಕ್ಕ ಸೇರಿ 14 ಜನರ ಹತ್ಯೆಯಾಗಿದೆ. ಮೌಲಾನಾ ಮಸೂದ್ ಕುಟುಂಬ ಸರ್ವನಾಶ ಆಗಿದೆ. ನೋಡಿ, ಜೈಷ್ ಎ ಮೊಹಮ್ಮದ್ನ ನಾಯಕ ಈ ಮಸೂದ್. ಮಸೂದ್ ಅಜರ್ ಅಂದ್ರೆ ಅಜರ್ ಮಸೂದ್ನ ಕುಟುಂಬಸ್ಥರೆಲ್ಲರೂ ಕೂಡ ಇದೀಗ ಹತ್ಯೆಯಾಗಿದ್ದಾರೆ. ಮಸೂದ್ ಅಕ್ಕ ಸೇರಿ 14 ಜನರ ಹತ್ಯೆಯಾಗಿದೆ ಅನ್ನುವಂತಹ ಲೇಟೆಸ್ಟ್ ಮಾಹಿತಿ ಇದು. ಪುಲ್ವಾಮಾ ಅಟ್ಯಾಕ್ ನ ರೂವಾರಿ ಆಗಿರ್ತಾನೆ ಈತ, ಅವನಿಗೂ ಕೂಡ ಪಾಠ ಕಲಿಸುವಂತಹ ಕೆಲಸಗಳಾಗಿದೆ. 2016 ಮತ್ತು 2019ರಲ್ಲಿ ನಾವು ಕೂಡ ನೋಡಿದ್ವಿ, ನಿರ್ದಿಷ್ಟ ಅಟ್ಯಾಕ್ ಆಗಿತ್ತು. ಆ ಸಂದರ್ಭದಲ್ಲಿ ಒಂದೇ ಪ್ರದೇಶವನ್ನ ಕೇಂದ್ರೀಕರಿಸಿಕೊಂಡು ಅಟ್ಯಾಕ್ ಮಾಡಲಾಗಿತ್ತು. ಡೀಪ್ ಇನ್ಸೈಡ್ ಹೋಗಿ ದಾಳಿಯನ್ನ ಮಾಡಲಾಗಿದೆ. ಈ ಬಾರಿ ಭಾರತ ಮತ್ತು ಪಾಕ್ ನಡುವೆ LOC ಇದೆಯಲ್ಲ, ಅದು 100 ಕಿಲೋಮೀಟರ್ ಇರುತ್ತೆ. ಭಾರತ ಮತ್ತು ಪಾಕ್ ಗಡಿ ಇದೆಯಲ್ಲ, ಏನ್ 2000 ಕಿಲೋಮೀಟರ್ ಇರುತ್ತೆ ಅದು. ಆ ಗಡಿಯನ್ನ ಮೀರಿ 300 ಕಿಲೋಮೀಟರ್ ಒಳಗ್ ಹೋಗಿ ಹೊಡೆಯೋದನ್ನ ಡೀಪ್ ಇನ್ಸೈಡ್ ಅಂತ ನಾವು ಕರಿತೀವಿ. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಅಜರ್ ಪುಲ್ವಾಮಾ ಅಟ್ಯಾಕ್ ನ ರೂವಾರಿಯಾಗಿದ್ನಲ್ಲ, ಆತನ ಕುಟುಂಬಸ್ಥರನ್ನು ಕೂಡ ನಾಶ ಮಾಡಿದೆ. ಕುಟುಂಬವೇ ಇದೀಗ ಸರ್ವನಾಶ ಆಗಿದೆ. ಆದ್ರೆ ಈತ ಎಲ್ಲ ಅಡಗಿ ಕೂತಿದ್ದ ಅನ್ನೋದು ಪ್ರಶ್ನೆ. ಮಸೂದ್ ಫ್ಯಾಮಿಲಿ ಕಂಪ್ಲೀಟ್ ಆಗಿ ಮಟಾಶ ಆಗಿದೆ. 14 ಜನರು, ಅವರ ಅಕ್ಕ ಸೇರಿದಂತೆ 14 ಜನರನ್ನ ಗುರಿಯಾಗಿ ಇಟ್ಕೊಂಡು ಏನ್ ದಾಳಿ ಆಗಿತ್ತೋ ನಿನ್ನೆ ಮಧ್ಯರಾತ್ರಿ, ಮಸೂದ್ ಕುಟುಂಬಸ್ಥರೆಲ್ಲರೂ ಈಗ ಹತ್ಯೆಯಾಗಿದ್ದಾರೆ. ನಿಜಕ್ಕೂ ಖುಷಿ ಪಡುವಂತಹ ವಿಚಾರ ಇದು. ಎಲ್ಲೆಲ್ಲಿ ದಾಳಿ ಆಗಿತ್ತು ಅನ್ನೋದು ಕೂಡ ನಿಮ್ಗಾಗ್ಲೇ ಗೊತ್ತಿರುವಂತದ್ದು. ಬಹವಾಲ್ಪುರ್ ಅಂತಾರಾಷ್ಟ್ರೀಯ ಗಡಿಯಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿರುವಂತಹ ಬಹವಾಲ್ಪುರ್ ಮೇಲೆ ದಾಳಿಯಾಗಿದೆ. ಇದು ಜೈಷ್ ಉಗ್ರ ಸಂಘಟನೆಯ ಪ್ರಧಾನ ಕಚೇರಿ ಕೂಡ ಆಗಿತ್ತು. ಇನ್ನು ಮುರಿಡ್ಕೆ ಸಾಂಬಾ ಎದುರಿನ ಗಡಿಯಿಂದ 30 ಕಿಲೋಮೀಟರ್ ದೂರದಲ್ಲಿತ್ತು. ಪಹಲ್ಗಾಮ್ ದಾಳಿಗೆ ಪಾಕ್ ಉಗ್ರರಿಗೆ ಸಿಂಧೂರ ಶಿಕ್ಷೆಯನ್ನ ಕೊಟ್ಟಿದೆ. Pakistan ದಲ್ಲಿ ಆಪರೇಷನ್ ಸಿಂಧೂರದ ಎಫೆಕ್ಟ್ ಎಷ್ಟರ ಮಟ್ಟಕ್ಕೆ ತಟ್ಟಿದೆ ಅಂತಂದ್ರೆ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಭಾರತದ ದಾಳಿಗೆ ಶೇಕ್ ಶೇಕ್ ಆದ ಪಾಕ್ ಉಗ್ರರು.
ಪಿಒಕೆಯ ಮುಜಾಫರಾಬಾದ್ನಲ್ಲಿ ಉಗ್ರರ ಶವವನ್ನ ಸಾಗಾಟ ಮಾಡಲಾಗ್ತಾ ಇದೆ. ಭಾರತೀಯ ಸೇನೆ ದಾಳಿಗೆ ಬೀದಿ ಹೆಣ ಆಗಿದ್ದಾರೆ ಉಗ್ರರು. ಉಗ್ರರ ಹೆಣಗಳನ್ನ ವಾಹನಗಳಲ್ಲಿ ಸಾರ್ವಜನಿಕರು ಸಾಗಿಸ್ತಾ ಇದ್ದಾರೆ. ಪಹಲ್ಗಾಮ್ ದಾಳಿಗೆ ಪಾಕ್ ಉಗ್ರರಿಗೆ ಸಿಂಧೂರ ಶಿಕ್ಷೆಯನ್ನ ಕೊಟ್ಟಿದೆ. ಈ ದಾಳಿಯಿಂದ ಉಗ್ರರೇನ್ ಸಾವನ್ನಪ್ಪಿದ್ರಲ್ಲ, ಅವರ ಮೃತದೇಹಗಳನ್ನ ಪಾಕ್ನ ಜನಸಾಮಾನ್ಯರು ಸಾಗಾಟ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಪಿಒಕೆಯ ಮುಜಾಫರಾಬಾದ್ನಲ್ಲಿ ಏನು ಶವಗಳು ಬಿದ್ದಿದ್ವೋ ಆ ಶವಗಳನ್ನ ಸಾಗಾಟ ಮಾಡ್ತಾ ಇದ್ದಾರೆ. ಬೀದಿ ಹೆಣ ಆಗೋಗಿದ್ದಾರೆ ಉಗ್ರರು. ಉಗ್ರರ ಹೆಣಗಳನ್ನ ನೋಡಿ ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಶವಗಳನ್ನ ಸಾಗಾಣೆ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ಅಲ್ಲಿನ ಸಾರ್ವಜನಿಕರು ಸಾಗಾಣೆ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಇಲ್ಲಿ ನಾವು 26 ಜನರನ್ನ ಕಳ್ಕೊಂಡು ಯಾವ ರೀತಿಯಾಗಿ ನೊಂದಿದ್ವಿ, ಯಾವ ರೀತಿಯಾಗಿ ಬೆಂದಿದ್ವಿ. ಇದಕ್ಕೆ 140 ಕೋಟಿ ಭಾರತೀಯರು ಯಾವಾಗ ಪ್ರತಿದಾಳಿ ಆಗುತ್ತೆ, ಯಾವಾಗ ಇದಕ್ಕೆ ನಾವು ಸೇಡ್ ತೀರಿಸ್ಕೊಳ್ತೀವಿ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಇದಕ್ಕೆ ಈ ಎಲ್ಲಾ ದೃಶ್ಯಗಳನ್ನ ನೋಡ್ತಾ ಇದ್ರೆ ಇವತ್ತು ನಿಜಕ್ಕೂ ಖುಷಿ ಪಡುವಂತಹ ವಿಚಾರ. ಬಟ್ ಆದ್ರೆ ನಮ್ಮ ಭಾರತೀಯ ಸೇನೆ ಮೈ ಮರೆಯುವಂತಿಲ್ಲ. ಖುಷಿ ಪಡ್ಬೇಕು, ಸೆಲೆಬ್ರೇಟ್ ಮಾಡ್ಬೇಕು, ಬಟ್ my ಮರೆಯುವಂತಿಲ್ಲ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಪ್ರತಿ ದಾಳಿ ಆಗಬಹುದಾಗಿರುವಂತದ್ದು. ಸೊ ಹಾಗಾಗಿ ಫುಲ್ ಅಲರ್ಟ್ ಆಗಿದೆ ನಮ್ಮ ಸೇನೆ ಕೂಡ. ತಮ್ಮ ಪತಿಯನ್ನ ಕಳೆದುಕೊಂಡು ಕಣ್ಣೀರನ್ನ ಇಟ್ಟಿದ್ರು ಮಹಿಳೆಯರು. ನಮ್ಮ ಪಹಲ್ಗಾಮ್ನಲ್ಲಿ ದಾಳಿ ಆಯ್ತಲ್ಲ, ಆ ಸಂದರ್ಭದಲ್ಲಿ ಪತಿಯರನ್ನ ಕಳ್ಕೊಂಡು ಕಣ್ಣೀರನ್ನ ಇಟ್ಟಿದ್ರು. 9 ದಿನಗಳ ಹಿಂದೆಯಷ್ಟೇ ಮದುವೆಯಾಗಿದ್ದಂತಹ ಒಬ್ಬ ಮಹಿಳೆ ಕಣ್ಣೀರನ್ನ ಹಾಕಿದ್ರು. ಹಲವರ ಕುಂಕುಮವನ್ನ ಅಳಿಸಿದಂತಹ ಉಗ್ರರಿಗೆ ಸರಿಯಾದ ಶಿಕ್ಷೆಯಾಗಿದೆ. ಅದಕ್ಕಾಗಿ Operation Sindoor ಅಂತ ಹೇಳಿ ಹೆಸರನ್ನ ಕೂಡ ಇಡ್ಲಾಗಿತ್ತು ಈ ಒಂದು ಆಪರೇಷನ್ಗೆ. ಇದೀಗ ತಮ್ಮ ಕುಟುಂಬಸ್ಥರನ್ನ ಕಳ್ಕೊಂಡು ಉಗ್ರರು ಕಣ್ಣೀರನ್ನ ಹಾಕ್ತಾರೆ. ಅವ್ರಿಗೆ ಎಲ್ಲಿ ಕಣ್ಣೀರನ್ನೋದು ಅವ್ರಿಗೆ ಯಾವತ್ತೂ ಕೂಡ ಬರೋದೇ ಇಲ್ಲ ಅಂತ ಕಾಣಿಸುತ್ತೆ. ಅವ್ರಿಗೆ ಫಸ್ಟ್ ಆಫ್ ಆಲ್ ರಕ್ತ ಅನ್ನೋದು ನೋಡಿ ನೋಡಿ ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಇನ್ನು ಕುಟುಂಬಸ್ಥರು ಸತ್ರೇನು, ಇನ್ನು ಬೇರೆ ದೇಶದವ್ರು ಸತ್ರೇನು ಅನ್ನೋಷ್ಟ್ರ ಮಟ್ಟಿಗೆ ನಾವಿಲ್ಲಿ ಊಹೆ ಮಾಡ್ಕೋಬೇಕಷ್ಟೆ. ಯಾವ ಪಹಲ್ಗಾಮ್ನಲ್ಲಿ ದಾಳಿ ಮಾಡಿದ್ರು, ಯಾವ ರೀತಿಯಾಗಿ ನೀವು ದಾಳಿ ಮಾಡಿದ್ರು ಅದಕ್ಕೆ ಸರಿಯಾದಂತಹ ಪ್ರತೀಕಾರವನ್ನ ನಮ್ಮ ಭಾರತೀಯ ಸೇನೆ ತೀರಿಸ್ಕೊಂಡಿದೆ. ಒಟ್ಟು ಉಗ್ರರ 9 ನೆಲೆಗಳ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಮುರಿದ್ಕೆ, ಮುಜಾಫರ್ಬಾದ್, ಬಹಾವಲ್ಪುರ್, ಕೋಟ್ಲಿ, ಚಾಕ್ ಅಮ್ರು, ಗುಲ್ಫುರ್, ಭಿಂಬರ್ ಮೇಲೆ ದಾಳಿ ಮಾಡಲಾಗಿದೆ. ಭಾರತದ ದಾಳಿ ಹಿನ್ನೆಲೆಯಲ್ಲಿ ಲಾಹೋರ್ ಸಿಯಾಲ್ಕೋಟ್ ಏರ್ಪೋರ್ಟ್ ಅನ್ನ ಕೂಡ ಬಂದ್ ಮಾಡಿಕೊಂಡಿದೆ Pakistan.
ಈಗಾಗ್ಲೇ ಸಭೆ ಮೇಲೆ ಕೂಡ ಸಭೆಯನ್ನ ಕೂಡ ನಡೆಸ್ತಾ ಇರ್ಬೇಕು Pakistan ದವರು. ಏನ್ ಮಾಡೋದು? ಮತ್ತೆ ಇನ್ನೊಂದು ಬಂಡು ಧೈರ್ಯ ಅವ್ರಿಗೆ, ನಮ್ಮ ಮೇಲೆ ದಾಳಿ ಏನಾಗಿದ್ಯಲ್ಲ, ಭಾರತೀಯ ಉಗ್ರರು ದಾಳಿ ಮಾಡಿದ್ದಾರೆ ಅನ್ನುವಂತಹ ಮಾತುಗಳನ್ನ ಆಡ್ಕೊಳ್ತಾ ಇದ್ದಾರಂತೆ ಸೋಷಿಯಲ್ ಮೀಡಿಯಾದಲ್ಲಿ. ನಾವು ಉಗ್ರರಂತೆ, ಆ ರೀತಿಯಾದಂತಹ ಬಿಂಬಿಸುವಂತಹ ಪ್ರಯತ್ನಗಳು Pakistan ದಲ್ಲಿ ಆಗ್ತಾ ಇದೆ. ಬಟ್ ಆದ್ರೆ Pakistan ಜನತೆ ಏನು ಕುರುಡ್ರಲ್ಲ, ಅವ್ರಿಗೂ ಕೂಡ ಗೊತ್ತಿದೆ ಇದು ಯಾವುದಕ್ಕಾಗಿ ಪ್ರತಿ ದಾಳಿ ಆಗಿದೆ ಅನ್ನೋದು ಕೂಡ Pakistan ಕ್ಕೂ ಕೂಡ ಗೊತ್ತಿರುವಂತದ್ದು. Pakistan ದ ಮಾಧ್ಯಮದ ಆಂಕರ್ಸ್ಗಳಿದಾರಲ್ಲ, ಕಣ್ಣೀರು ಹಾಕ್ತಾ ಇದ್ದಾರಂತೆ. ಯಾಕೆ ಅವತ್ತು ನಿಮಗೆ ನೆನಪಿರ್ಲಿಲ್ವಾ Pakistan ಯಾವ ರೀತಿಯಾಗಿ ಉಗ್ರರಿಗೆ ಪೋಷಿಸ್ತಾ ಇದೆ, ಯಾವ ರೀತಿಯಾಗಿ ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ಆಯ್ತು, ಅಮಾಯಕರ ಮೇಲೆ ದಾಳಿ ಆಯ್ತು ಅನ್ನುವಂತಹ ವಿಚಾರ ಒಂದು ಸುದ್ದಿಯನ್ನು ಕೂಡ ನೀವು ಯಾರು ಬಿತ್ತರಿಸಿರ್ಲಿಲ್ಲ. ಇವತ್ತು ಉಗ್ರರನ್ನ ಯಾವ ರೀತಿಯಾಗಿ ನಮ್ಮ ಸೇನೆ ಹೊಡೆದು ಉರುಳಿಸ್ತೋ, ಅಯ್ಯೋ ಜನಸಾಮಾನ್ಯರನ್ನ ಕೊಂದು ಬಿಟ್ರು ಅನ್ನುವಂತಹ ಸುದ್ದಿಯನ್ನ ಬಿತ್ತರ ಮಾಡಿ ಜನರ ದಾರಿ ತಪ್ಪಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ Pakistan ದ ಮಾಧ್ಯಮ. ಬಟ್ ಆದ್ರೆ ತಿಳಿದವರು ಬುದ್ಧಿವಂತರು ಕೂಡ ಇರ್ತಾರೆ ಅಲ್ಲಿನ ಜನತೆ. ಪಹಲ್ಗಾಮ್ನಲ್ಲಿ ಯಾವ ರೀತಿಯಾಗಿ ದಾಳಿ ಆಯ್ತು, ಅದಕ್ಕೆ ಪ್ರತಿಕಾರವನ್ನ ತೀರಿಸ್ಕೊಳ್ಳಿದೆ ಅಂತ ಹೇಳಿ ಉಗ್ರರ ಶವವನ್ನ ಸಾಗಾಟ ಮಾಡ್ತಾ ಇದ್ದಾರೆ Pakistan ದ ಜನರು. ಬೀದಿ ಹೆಣ ಆಗೋಗಿದ್ದಾರೆ, ಯಾರೂ ಇಲ್ಲ, ಕುಟುಂಬಸ್ಥರು ಯಾರೂ ಇಲ್ಲ ಇವತ್ತು ಮಣ್ಣು ಮಾಡೋದಕ್ಕೆ. ಬೀದಿ ಹೆಣ ಎಲ್ಲ ತಗೊಂಡು ಹೋಗೋದು, ಎಲ್ಲೋ ಡಂಪ್ ಮಾಡೋದು, ಹೆಣ ಒಟ್ಟಿಗೆ ಸುಡೋದು ಅಷ್ಟೇ. ನೋಡಿ, ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಯಾವ ರೀತಿಯಾದಂತಹ ದಾಳಿ ಆಗಿದೆ, ಯಾವ ರೀತಿಯಾಗಿ ಬೀದಿ ಹೆಣ ಆಗಿದ್ದಾರೆ, ಯಾವ ರೀತಿಯಾಗಿ ಶವವನ್ನ ಸಾಗಾಟನೆ ಮಾಡ್ಲಾಗ್ತಾ ಇದೆ ಅನ್ನುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಪಾಕ್ನ ದೃಶ್ಯಗಳಿವು. ಕುದಿತಾ ಇತ್ತು ರಕ್ತ ನಮ್ಮ ಭಾರತೀಯರಿಗೆ. ಯಾವಾಗ ದಾಳಿ ಆಗುತ್ತೆ, ಯಾವಾಗ ಅವರ ಕುಟುಂಬಸ್ಥರ ಸಾವಾಗುತ್ತೆ. ಉಗ್ರರು ಕೂಡ ಆರಾಮಾಗಿದ್ರು. ಮಾಕ್ ಡ್ರಿಲ್ ಮಾಡ್ತಾ ಇದೆ ಸದ್ಯಕ್ಕೆ ಭಾರತೀಯ ಸೇನೆ. ಸೊ ನಾವು ಆರಾಮಾಗಿ ನಿರಾಳರಾಗಿ ಇರ್ಬೋದು, ಇನ್ನ ಡಿಸಿಷನ್ ತೆಗೆದುಕೊಳ್ಳೋದಕ್ಕೆ ಸಮಯ ಬೇಕಾಗುತ್ತೆ. ಯಾಮಾರ್ಸಿ ಸರಿಯಾಗಿ ಉಗ್ರರಿಗೆ ಟಾರ್ಗೆಟ್ ಮಾಡಿರುವಂತದ್ದು ಇದು. ಪಹಲ್ಗಾಮ್ ದಾಳಿಗೆ ಬಲಿಯಾಗಿದ್ದು 26 ಮಂದಿ. ಆದ್ರೆ ಪಹಲ್ಗಾಮ್ನಲ್ಲಿ ದಾಳಿಯಾಗಿದ್ದು 26 ಮಂದಿ. ಬಟ್ ಆದ್ರೆ ನಿಮ್ಮ ಮೇಲೆ ದಾಳಿಯಾದಂತಹ ಸಂದರ್ಭದಲ್ಲಿ ನೀವು ಸತ್ತಿದ್ದು 80ಕ್ಕೂ ಹೆಚ್ಚು ಜನರು. ಇನ್ನೂ ಕೂಡ ಪ್ರತಿಕಾರ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ತಯಾರಿಗಳು ಕೂಡ ಆಗ್ತಾ ಇದೆ. ಮಾಕ್ ಡ್ರಿಲ್ ನಾವು ಮಾಡ್ತೀವಿ ಅಂತ ಏನ್ ಹೇಳಿದ್ವಿಯೋ ಅದನ್ನೂ ಕೂಡ ಮಾಡತ್ತೆ ನಮ್ಮ ಭಾರತೀಯ ಸೇನೆ. ಎಲ್ಲದಕ್ಕೂ ಕೂಡ ಸನ್ನದ್ಧವಾಗಿದ್ದೇವೆ. ಪ್ರತಿ ದಾಳಿಗೂ ಕೂಡ ನಮ್ಮ ಬಳಿ ಶಸ್ತ್ರಾಸ್ತ್ರಗಳು ಕೂಡ ಇದೆ. ನಿನ್ನೆಯಷ್ಟೇ ಪಾಕ್ ಆರ್ಮಿಯಿಂದ ಒಂದು ಟ್ವೀಟ್ ಕೂಡ ಬಂದಿತ್ತು. ನಮ್ ಗಡಿ ರೇಖೆಯಲ್ಲಿ ನಾವು ಇಂಡಿಯನ್ ಆರ್ಮಿಯ ಒಂದು ಫೈಟರ್ ಜೆಟ್ ಅನ್ನ ಡಿಟೆಕ್ಟ್ ಮಾಡಿದ್ದೀವಿ ಅಂತ ಹೇಳಿ. ಆದ್ರೆ ಕೇವಲ ಡಿಟೆಕ್ಟ್ ಅಲ್ಲ, ಹೊಡೆದು ಬಂದಿದ್ದೇವೆ ನಾವು ಇವಾಗ. ನೀವು ಜಸ್ಟ್ ಡಿಟೆಕ್ಟ್ ಮಾಡಿದ್ದೀರಿ ಅಷ್ಟೇ, ನಾವು ಹೊಡೆದು ಬಂದಿದ್ದೀವಿ. ಆದ್ರೂ ಅಲ್ಲಿನ ಏರ್ ಡಿಫೆನ್ಸ್ ಸಿಸ್ಟಮ್ ಏನೂ ಕೂಡ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಯಾವ ರೀತಿಯಾಗಿ ನಿಮ್ಮ ಏರ್ ಡಿಫೆನ್ಸ್ ವರ್ಕ್ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಇಲ್ಲಿಯೇ.
ಹಾಗಿದ್ರೆ ಒಂದು ಪ್ರಶ್ನೆ ಬಂದೇ ಬರುತ್ತೆ.